ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರಿತ್ವಾ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವೇದಿಕೆ ಮೇಲೆ ಆಸೀನರಾಗಿರುವ ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ಶ್ರದ್ಧಾಪೂರ್ವಕ ನಮನಗಳು. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಹಾಲಿಂಗಪುರದ ಮತ್ತು ಸುತ್ತಮುತ್ತಲಿನ ಸಮಸ್ತ ದೇಶಭಕ್ತ ಬಂಧುಗಳಿಗೆ, ಮಾತಾ ಭಗಿನಿಯರಿಗೆ ಶ್ರದ್ಧೆಯ ನಮನಗಳನ್ನು ಸಮರ್ಪಿಸ್ತೇನೆ. ಒಂದು ಬಹಳ ಮಹತ್ವದ ಘಟ್ಟಕ್ಕೆ ನಾವೀಗ ಬಂದಿದ್ದೀವಿ. ಮೇ 7ನೇ ತಾರೀಕು ಮಹಾಲಿಂಗಪುರದ ಜನ ಈ ದೇಶದ ಭವಿಷ್ಯವನ್ನು ನಿರ್ಧರಿಸಲಿಕ್ಕೆ ಹೊರಟಿದ್ದಾರೆ. ಬಾಗಲಕೋಟೆಯ ವ್ಯಕ್ತಿಯನ್ನ, ಬಾಗಲಕೋಟೆಯಲ್ಲಿ ಯಾರು ದೇಶವನ್ನ ಕಟ್ಟಬಲ್ಲರೋ ಅಂತವರಿಗೆ ಮತ ಹಾಕುವಂತ ಅಪರೂಪದ ಪ್ರಯತ್ನವನ್ನು ನಾವು ಮಾಡ್ಲಿಕ್ಕಿದ್ದೀವಿ. ನಂಗೆ ಬಹಳ ಹೆಮ್ಮೆ ಇದೆ ಮತ್ತು ಗೌರವ ಇದೆ. 2014ರಲ್ಲಿ ನಾವು ಕೇಳ್ಕೊಂಡಾಗ್ಲೂ ಸಮರ್ಥವಾದ ವ್ಯಕ್ತಿಯನ್ನ ನೀವು ಆರಿಸಿ ದೇಶಕ್ಕೆ ಪ್ರಧಾನಿ ಮಾಡಿದ್ದೀರಿ. 2019ರಲ್ಲಿ ಕೇಳ್ಕೊಂಡಾಗ್ಲೂ ಸಮರ್ಥವಾದ ವ್ಯಕ್ತಿಯನ್ನ ಆರಿಸಿ ದೇಶಕ್ಕೆ ಪ್ರಧಾನಿಯಾಗಿ ಮುಂದುವರಿಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಈಗ ಮತ್ತೊಮ್ಮೆ ನಿಮ್ಮೆದುರಿಗೆ ಕೈ ಮುಗಿದು ಬೇಡಿಕೊಳ್ಳಿಕ್ಕೆ ಬಂದಿದ್ದೀನಿ. ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿ ಪ್ರಧಾನಿ ಮಾಡೋಣ. ಇದು ಭಾರತದ ಭವಿಷ್ಯವನ್ನ ಸಮರ್ಥಗೊಳಿಸಲಿಕ್ಕೆ ಇರುವಂತ ಏಕೈಕ ಮಾರ್ಗ ಅಂತ ನಾನು ನಿಮ್ಮೊಂದಿಗೆ ಕೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ನರೇಂದ್ರ ಮೋದಿ ಅವರು ದಿನೇ ದಿನೇ ಅವರೊಬ್ಬರು ಬಿಟ್ರೆ ಬೇರೆಯವರು ಇಲ್ಲ ಅನ್ನೋದನ್ನ ಅವರು ಸಾಬೀತು ಮಾಡ್ಕೊಳ್ತಿದ್ದಾರೆ, ಉಳಿದವರು ಸಾಬೀತು ಮಾಡ್ತಿದ್ದಾರೆ. ನಾನು ಸುಮ್ಮನೆ ಒಬ್ಬನೇ ಕೂತಾಗ ಕಂಪೇರ್ ಮಾಡಿ ನೋಡ್ತೀನಿ, ನರೇಂದ್ರ ಮೋದಿ ಅವರ ಎದುರಿಗೆ ಇನ್ಯಾರು ಪ್ರಧಾನಮಂತ್ರಿ ಆಗ್ಬೋದು ಅಪೋಸಿಷನ್ ಅಲ್ಲಿ ಅಂತ ಕೇಳಿದ್ರೆ, ರಾಹುಲ್ ಗಾಂಧಿ ಪ್ರಧಾನಿ ಅನ್ನೋದನ್ನ ನಾನು ಮನಸ್ಸಲ್ಲ ಬುದ್ಧಿಯಲ್ಲ ಯಾವುದರಿಂದಲೂ ಕೂಡ ಒಪ್ಪಿಕೊಳ್ಳಿಕ್ಕೆ ಸಾಧ್ಯವಾಗದ ಸ್ಥಿತಿ. ಇನ್ನು ಸಿದ್ದರಾಮಯ್ಯನವ್ರ ತರದವ್ರು ಯಾರಾದ್ರೂ ಕೂರಿಸೋಣ ಅಂತಂದ್ರೆ ಕರ್ನಾಟಕವನ್ನೇ ಸಂಭಾಳಿಸಿಕೊಳ್ಳಿಕ್ಕೆ ಸಾಧ್ಯವಾಗದೆ ದಿನ ಬೆಳಗಾದ್ರೆ ಒಂದು ಹತ್ಯೆಗೆ ಕಾರಣವಾಗ್ತಾ ಇರುವಂತ ಈ ಸಿದ್ದರಾಮಯ್ಯನವರ ಸರ್ಕಾರವನ್ನ ಈ ರಾಷ್ಟ್ರಕ್ಕೆ ತಂದ್ರೆ ಈ ದೇಶ ಬದುಕಲಿಕ್ಕುಂಟ ಅನ್ನೋ ಪ್ರಶ್ನೆಗೆ ನಾವೆಲ್ಲರೂ ಇವತ್ತು ಉತ್ತರ ಕೊಡಬೇಕಾಗಿದೆ ಮಿತ್ರರೇ. ಇವತ್ತು ಎಲ್ಲ ಪತ್ರಿಕೆಗಳಲ್ಲೂ ಕಾಂಗ್ರೆಸ್ನವರು ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ನೀವೆಲ್ಲರೂ ನೋಡಿರ್ಬೇಕು. ಅಡ್ವರ್ಟೈಸ್ಮೆಂಟ್ ಏನಿದೆ ಅಂತಂದ್ರೆ, ಒಂದು ಚೊಂಬು ಇಟ್ಟು ಆ ಚೊಂಬನ್ನು ಹಾಕಿ ಅವರು ತೋರಿಸಿದ್ದಾರೆ, ನರೇಂದ್ರ ಮೋದಿ ಕರ್ನಾಟಕಕ್ಕೆ ಚೊಂಬು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ನಾನು ಸುಮ್ಮನೆ ಕಾಂಗ್ರೆಸ್ನವ್ರಿಗೆ ಹೇಳೋದು, ಇಲ್ಲಿ ಯಾರಾದ್ರೂ ಕಾಂಗ್ರೆಸ್ನವರು ಚಕ್ರವರ್ತಿ ಇವತ್ತು ಏನ್ ಮಾತಾಡ್ತಾರೆ ನೋಡ್ಲೇಬೇಕು ಅಂತ ಕೂತಿದ್ರೆ ಸರಿಯಾಗಿ ಕೇಳಿಸ್ಕೊಳ್ಳಿ, ನಿಮ್ ಲೀಡರ್ಗೆ ಹೇಳ್ಬಿಡಿ. ಚೊಂಬು ತಗೊಂಡು ಸಮಾಜದ ಜನ ಹೊರಗಡೆ ಹೋಗ್ತಾರೆ, ಬಯಲಿಗೆ ಹೋಗ್ತಾರೆ. ನರೇಂದ್ರ ಮೋದಿ ಬಂದ ಮೇಲೆ ಸಮಾಜದ ಜನ ಬಯಲಿಗೆ ಹೋಗೋದನ್ನ ನಿಲ್ಲಿಸೋದಕ್ಕೆ ಬೇಕಾಗಿರುವಂತ ವ್ಯವಸ್ಥೆ ಮಾಡಿ ಮನೆ ಮನೆಗೂ ಶೌಚಾಲಯ ಕಟ್ಟಿಕೊಟ್ಟ ನಂತರ ಆ ಜನ ಚೊಂಬು ತಗೊಂಡು ಹೋಗೋದು ನಿಲ್ಲಿಸಿದ್ದಾರೆ.
ಈಗ ನರೇಂದ್ರ ಮೋದಿ ಚೊಂಬು ಕೊಟ್ಟಿರೋದು ಕರ್ನಾಟಕದ ಜನತೆಗಲ್ಲ. ನರೇಂದ್ರ ಮೋದಿ ಚಂಬು ಕೊಡ್ತಾ ಇರೋದು, ಚೊಂಬು ಕೊಡ್ತಾ ಇರೋದು ಕಾಂಗ್ರೆಸ್ನವರಿಗೆ. ಇನ್ನು ಮುಂದೆ ನೀವು ಆಚೆ ಹೋಗಬಹುದು, ನಿಮ್ಮ ಕೆಲಸ ಮುಗೀತು ಇನ್ನು ಅಂತ ಕಾಂಗ್ರೆಸ್ ಮುಕ್ತ ಭಾರತಕ್ಕೆ ಅವ್ರ ಕೈಯಲ್ಲಿ ಚೊಂಬು ಕೊಡ್ತಾ ಇದ್ದಾರಲ್ಲ, ಕಾಂಗ್ರೆಸ್ನವರಿಗೆ ಗೊತ್ತಾಗಿದೆ ಇನ್ನು ಚೊಂಬೆ ನಮ್.